ನಿಮಗೆ ತಿಳಿದಿರ್ಬೋದು, ಇಲ್ಲಿಂದ ಕೆಳಗಿಳಿದರೆ ನಮ್ಮ ಕುತ್ತಿಕಾರು ಮನೆ. ಈ ಮುಜಂಗಾವಿಗೆ ವರ್ಷಕ್ಕೆ ಒಂದೆರಡು ಸಲ ನಾವು ಬರದೆ ಯಾವಾಗಲೂ ಇರಲಿಲ್ಲ. ಸಣ್ಣದಿರುವಾಗ ಯಾವಾಗಲೂ ನಾವು ಬರ್ತಾ ಇದ್ದಂತಹ ಜಾಗ. ಆಗ ಈ ಸ್ಕೂಲೆಲ್ಲ ಇರಲಿಲ್ಲ, ನಾವು ದೇವಸ್ಥಾನಕ್ಕೆ ಬರ್ತಿದ್ದೆವು. ಒಂದು ಅಮಾವಾಸ್ಯೆ ಸಂಕ್ರಮಣ ಅಮಾವಾಸ್ಯೆದಂದು ನಾವು ಬಂದು ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿ ಹೋಗ್ತಿದ್ದೆವು. ನಮಗೆ ಮೊನ್ನೆ ಕೂಡ ನಾನು ಬಂದಿದ್ದೆ, ಇಲ್ಲಿ ದೊಡ್ಡ ಕಾರ್ಯಕ್ರಮ ಇತ್ತು, ತುಂಬ ಜನ ಇದ್ದರು, ಆವತ್ತು ನಾನು ಬಂದು ಹೋಗಿದ್ದೆ. ನಮಗೆ ಅಂದರೆ ನಮ್ಮ ಊರಿನ ಯಾವುದೇ ಕಾರ್ಯಕ್ರಮ ಅಂದರೆ ನಮಗೆ ತುಂಬ ಖುಷಿ ಆಗ್ತದೆ. ಈಗ ನೀವು, ನಾನು ಶಾಲೆಗೆ ಬರುವಾಗ ಮೊದಲು ನೋಡಿದ್ದು, ನೀವು ಮಕ್ಕಳೆಲ್ಲ ಆ ಚಪ್ಪಲನ್ನು ಲೈನಲ್ಲಿ ಇಟ್ಟಿದ್ದೀರಿ, ಅದನ್ನು ಅದು ನನ್ನ ಕಣ್ಣಿಗೆ ಬಿತ್ತು. ಯಾಕೆಂದರೆ ನಿಮ್ಮ ಹಾಗೆ ನಾನು ಸಣ್ಣದಿರುವಾಗ ಇದೇ ಕಳತ್ತೂರು ಇಟ್ಲಂಪಾಡಿ ಶಾಲೆಗೆ ಹೋದವ. ಆಗ ನಮಗೆ ಚಪ್ಪಲ್ ಇರಲಿಲ್ಲ, ನಾವು ಖಾಲಿ ಕಾರ್ನಲ್ಲೇ ನಡೆಯುವುದು, ಖಾಲಿ ಕಾಲಿನಲ್ಲಿ. ನಾ ಮತ್ತೆ ಮನೆಗೆ ಬಂದು ಎರಡು ದಿವಸ ಅಲ್ಲಿ ನಮ್ಮ ಕಾಲಿಗೆ ತಾಯಿಯವರು ಮುಳ್ಳನ್ನು ತೆಗೆಯುವುದು, ಯಾವುದಾದ್ರೊಂದು ಪಿನ್ನ ಸೂಜಿಯಲ್ಲಿಂದ ತೆಗೆಯುವುದು, ಅಂಥ ಕಷ್ಟ. ಈಗ ಸರ್ ಹೇಳಿದರು, ಈಗ ಅಳುವುದು ಇದು ಉಳುವುದಂದರೆ ಏನಂತ ಗೊತ್ತಿರಲಿಲ್ಲ ಅಂತ. ಆದರೆ ನಮಗೆ ಹಾಗೆಲ್ಲ, ನಮಗೆ ಬೆಳಿಗ್ಗೆ ಎದ್ದು ಉತ್ತು ಮತ್ತೆ ಶಾಲೆಗೆ ಹೋಗಬೇಕು, ಮನೆಯ ಕೆಲಸ ಎಲ್ಲ ಮಾಡಿ ನಮಗೆ ಶಾಲೆಗೆ ಹೋಗಬೇಕು. ಯಾವ ಕೆಲಸ ಮಾಡದಿದ್ದರೆ ನಮಗೆ ಶಾಲೆಗೆ ಹೋಗಲಿಕ್ಕೆ ಇಲ್ಲ. ನಮಗೆ ಕೃಷಿ ಇದ್ದರೆ ಅದಕ್ಕೆ ನೀರು ಹಾಕಿ ಹೋಗಬೇಕು, ತೋಟ ಇದ್ದರೆ ಅದಕ್ಕೆ ನೀರು ಹಾಕಿ ಹೋಗಬೇಕು. ಶಾಲೆಯಿಂದ ಬಂದು ಊಟ ಮಾಡಲಿಕ್ಕೆ ಟೈಮ್ ಇಲ್ಲ, ಊಟ ಮಾಡಿ ಮತ್ತೆ ಕೆಲಸಕ್ಕೆ ಹೋಗಬೇಕು ನಮಗೆ. ಆದರೆ ಅದು ಅಷ್ಟು ಕಷ್ಟಪಟ್ಟ ಕಾರಣ ನಾವು ಈ ಊರು ಬಿಟ್ಟು ಏನಾದರೂ ಒಂದು ಮಾಡಿ, ಈಗ ಏನಾದರೂ ನಾವು ಮಾಡಿದ್ದೇವೆ, ಇವತ್ತು ನಿಮ್ಮ ಎದುರಿಗೆ ಬಂದು ಕೂತ್ಕೊಳ್ಳಿಕ್ಕೆ ಕಾರಣ ಅದು ಆ ಕಷ್ಟಪಟ್ಟದ್ದು. ಯಾಕೆಂದರೆ ನಾವು ಶಾಲೆಯಲ್ಲಿ ಹೋಗುವಾಗಲೇ ಎಲ್ಲ ಮಕ್ಕಳಿಗೆ ಎಲ್ಲ ಮಾಸ್ಟರ್ಗಳು ಕೇಳುವುದಿಲ್ಲ, ಏನು ಮಾಡ್ತೀರಿ ಮಕ್ಕಳೇ ಅಂತ. ಎಲ್ಲ ಹೆಚ್ಚಿನ ಮಕ್ಕಳು ಎಲ್ಲ ಹೇಳೋದು, ನಾನು ಇಂಜಿನಿಯರ್ ಆಗ್ತೇನೆ, ನಾನು ಡಾಕ್ಟ್ರ್ ಆಗ್ತೇನೆ, ನಾನು I A S ಆಗ್ತೇನೆ, ಹೀಗೆಲ್ಲ ಮಾಡೋದು. ಆದರೆ ನಾನು ಆಗಲೇ ಹೇಳ್ತಿದ್ದೆ, ನನಗೆ ಪೂನಾಕ್ಕೆ ಹೋಗಲಿಕ್ಕಿದೆ ಅಂದರೆ, ಪೂನಾ ಅಂದರೆ ಅಹಮದ್ನಗರದ ಹತ್ತಿರ ನಮ್ಮದು, ಪೂನಾಕ್ಕೆ ಹೋಗಿ ಏನಾದರೂ ಒಂದು ಉದ್ಯೋಗ, ಏನಾದರೂ ಒಂದು ಸಣ್ಣ ಬಿಸ್ನೆಸ್ ಮಾಡಬೇಕಂತ ಸಣ್ಣದಿರುವಾಗಲೇ ನಮಗೆ ಒಂದು ಆಸೆ. ಅಂದರೆ ಊರಿನಿಂದ ಹೋಗಬೇಕು. ಯಾಕೆ ಅಂದರೆ ಊರಿನಲ್ಲಿ ಇಷ್ಟು ಕಷ್ಟ ಅಂದರೆ, ಈ ಕೆಲಸ ಇಷ್ಟು ಕೆಲಸ ಮಾಡಿ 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 ಎಷ್ಟು ಮಾಡಿದರೂ ಲಾಸ್ಟಿಗೆ ನಮಗೆ ಎರಡು ಮನೆಯಲ್ಲಿ ಬೈಯುವುದೇ ಬಿಟ್ಟು ಬೇರೆ ಏನಿಲ್ಲ, ನಮಗೆ ಶಾಬಾಸ್ ಯಾರು ಹೇಳೋರಿಲ್ಲ. ಆದರೆ ಅಂಥ ಕಷ್ಟಪಟ್ಟಿದ್ದೇವೆ ಅಂತ ನಾವು ಮನೆ ಬಿಟ್ಟು ಈಗ ಏನಾದರೂ ಒಂದು ಒಳ್ಳೆ ದಾರಿಯನ್ನು ನಾವು ಹಿಡಿದಿದ್ದೇವೆ. ಈಗ ಸರ್ ಈಗ ಹೇಳಿದರು ನಮ್ಮ ಬಗ್ಗೆ, ಈ ಒಂದು ದೇವಸ್ಥಾನ ನಾನು ನಾನು ಎಲ್ಲಿ ಕೆಲಸ ಮಾಡ್ತಿದ್ದೇನೆ, ನಾನು ಎಲ್ಲಿ ಉದ್ಯೋಗ ಮಾಡ್ತಿದ್ದೇನೆ, ಅಲ್ಲಿ ಒಂದು ನಾನು ದೇವಸ್ಥಾನ ಮಾಡಿದ್ದೇನೆ. ಅಲ್ಲಿ ಒಂದು ಅಯ್ಯಪ್ಪನ ದೊಡ್ಡ ದೇವಸ್ಥಾನ ಕಟ್ಟಿದ್ದೇವೆ. ಆ ಅಯ್ಯಪ್ಪನ ದೇವಸ್ಥಾನ ಕಟ್ಟುವಾಗ ನನಗೆ ಸ್ವಂತ ಮನೆ ಕೂಡ ಇರಲಿಲ್ಲ. ಮೊದಲು ಮಾಡಿದ್ದು ನಾನು ದೇವಸ್ಥಾನ. ಯಾಕೆಂದರೆ ನಮಗೆ ಈ ಕಷ್ಟ ನಮಗೆ ಗೊತ್ತಿತ್ತು. ಒಂದು ಹತ್ತು ಜನ ಅಲ್ಲಿ ಬಂದು ಕೂತ್ಕೊಳ್ಬೇಕು, ಹತ್ತು ಜನರಿಗೆ ಸಿಗಬೇಕು. ದೇವಸ್ಥಾನದ ಮೇನ್ ಉದ್ದೇಶ ಅದು ಕೂಡ ಇರ್ತದೆ, ದೇವರಿಗೆ ನಮಸ್ಕಾರ ಮಾಡುವುದರೊಟ್ಟಿಗೆ ಹತ್ತು ಜನ ಹೊಸ ಹೊಸ ಜನರು ಅಲ್ಲಿ ಸಿಗ್ತಾರೆ, ಹತ್ತು ಜನರ ಪರಿಚಯ ಆಗ್ತದೆ, ಇಂಥ ಕೂಡ ಉದ್ದೇಶ ಅಲ್ಲಿ ಇರ್ತದೆ. ಅಂಥ ಕೆಲಸವನ್ನು ನಾನು ಮೊದಲು ಮಾಡಿದ್ದೆ. ಅದರಿಂದಾಗಿ ನನಗೆ ಬೇರೆ ಲೋಕದಲ್ಲಿ ಎಲ್ಲ ಸೇವೆಯನ್ನು ಇವರು ಹೇಳಿದರು, ಅಲ್ಲಿ ಎಷ್ಟೋ ಜನರಿಗೆ ಪಾಪದವರಿಗೆ ಊಟ ಕೊಡೋದು, ಎಜುಕೇಷನ್ಗೆ ಹೆಲ್ಪ್ ಮಾಡೋದು, ಹಾಸ್ಪಿಟಲಿಗೆ ಯಾರಾದರೂ ಇದ್ದರೆ ಅವರಿಗೆ ಹೆಲ್ಪ್ ಮಾಡೋದು, ಯಾರಿಗಾದರೂ ಮದುವೆಗೆ ಹೆಲ್ಪ್ ಮಾಡೋದು, ಅದು ಮೊದಲಿನಿಂದಲೇ ನಮಗೆ ಗೊತ್ತಿತ್ತು. ಯಾಕೆಂದರೆ ಈ ಕಷ್ಟವನ್ನು ನಾವು ನೋಡಿದ್ದೇವೆ. ನಾವು ಆ ಕಷ್ಟವನ್ನು ನೋಡಿದ ಕಾರಣ ನಮಗೆ ಇದೆಲ್ಲ ಗೊತ್ತಿತ್ತು. ನಾನು ನಿಮಗೂ ಕೂಡ ಹೇಳ್ತೇನೆ, ಪ್ರತಿಯೊಬ್ಬರಿಗೆ ಅವರ ಮನಸ್ಸಿನಲ್ಲಿ ಏನಿದೆ ಅದನ್ನೇ ಮಾಡಲಿಕ್ಕೆ ಹೋಗಬೇಕು. ನಿಮಗೆ ಮನಸ್ಸಿನಲ್ಲಿ ಇದೆ ನಾನು ಒಂದು ಇಂಥ ಡಾಕ್ಟರ್ ಆಗಬೇಕಂದ್ರೆ ಅದನ್ನೇ ನೀವು ನಿಮ್ಮ ಮನಸ್ಸಿನಲ್ಲಿ ಇದ್ದಂಥ ಆ ಉದ್ದೇಶವನ್ನೇ ಮಾಡಿಕೊಂಡು ಹೋಗಬೇಕು. ನೀವು ಮನೆಯವರು ಫೋರ್ಸ್ ಮಾಡಿ ಏನಾದರೂ ನೀವು ಇಲ್ಲ ನೀವು ಡಾಕ್ಟರ್ ಕಲೀಲೇಬೇಕು, ಇಂಜಿನಿಯರ್ ಆಗಲೇಬೇಕು, ಅದು ಏನು ಮಾಡಿ ಏನು ಪ್ರಯೋಜನ ಇಲ್ಲ. ನಿಮ್ಮ ಮನಸ್ಸಿಗೆ ನಿಮಗೆ ಒಂದು ತೋರ್ತದೆ ನಾನು ಇಂಥ ಒಂದು ಕೆಲಸ ಮಾಡಬೇಕಂದ್ರೆ ಒಳ್ಳೆ ಕೆಲಸ ಮಾಡ್ಬೋದು. ಈಗ ಭಾಸ್ಕರ್ ರೈ ಕುಕ್ಕೋಳಿ ಇದ್ದಾರೆ, ಅವರು ಒಳ್ಳೆ ಕಾಲೇಜಲ್ಲಿ, ಅಂದರೆ ನಾವು ಸೇಮ್ ಕಾಲೇಜಲ್ಲೇ ಕಲಿತದ್ದು. ನಾನು Philomena college, Puttur Saint Philomena ಕಾಲೇಜಿನಲ್ಲಿ ಒಟ್ಟಿಗೆ ಕಲಿತವರು ನಾವು. ಒಳ್ಳೆ ಅಧ್ಯಾಪಕರಾಗಿ ಕೆಲಸ ಮಾಡಿದರು. ಈಗ ಈಗ ತುಂಬ ಹೆಸರು ಗಳಿಸಿದ್ದಾರೆ. ಅವರದ್ದು ಮಂಗಳೂರಿನಲ್ಲಿ ಭಾಸ್ಕರ್ ರೈ ಕುಕ್ಕೋಳಿ ಅಂದರೆ ಗೊತ್ತಿಲ್ಲದವರಿಲ್ಲ. ಈಗ ನಮ್ಮ ಕಸಿನ್ ಇದ್ದಾರೆ ಕೆ ಪಿ ರೈ, ಅವರೀಗ ದೊಡ್ಡ ಉದ್ಯೋಗ, ನನಗಿಂತಲೂ ದೊಡ್ಡ ಉದ್ಯೋಗದಲ್ಲಿದ್ದಾರೆ ಬಾಂಬೆಯಲ್ಲಿ, ತುಂಬ ಹೆಸರಿದೆ ಅವರದ್ದು. ಇಲ್ಲಿ ಕೂಡ ತುಂಬ ಜನರಿಗೆ ಹೆಲ್ಪ್ ಮಾಡ್ತಾರೆ ಅವರು ಕೂಡ. ಇಲ್ಲಿ ತುಂಬ ಮೊದಲಿನಿಂದಲೇ, ನಾನು ಈಗಲ್ಲ ಮೊದಲಿನಿಂದಲೇ ನೋಡ್ತೇನೆ. ಈಗ ಮೊನ್ನೆ ನಮ್ಮ ಸ್ಕೂಲ್ನಲ್ಲಿ ಎಪ್ಪತ್ತೈದನೇ ವರ್ಷದ ಪ್ರೋಗ್ರಾಮ್ ಆಯಿತು, ಅಲ್ಲಿ ಕೂಡ ನಮಗೆ ಒಳ್ಳೆ ಕೆಲಸ ಮಾಡುವಂತಹ ಅವಕಾಶ ಸಿಕ್ಕಿತ್ತು. ಎಪ್ಪತ್ತೈದನೇ ವರ್ಷದಲ್ಲಿಯೂ ಸಿಕ್ಕಿತ್ತು. ಐವತ್ತನೇ ವರ್ಷ ಆಗುವಾಗ ಆಗಲೂ ಕೂಡ ನಾವು ಅಲ್ಲಿ ಕೆಲಸ ಮಾಡುವಂತಹ ಮೇಯ್ನ್ ಕೆಲಸ ನಮಗೆ ಸಿಕ್ಕಿತ್ತು. ಅದು ನಮ್ಮ ಪುಣ್ಯ. ಯಾವ ಶಾಲೆಯಲ್ಲಿ ಕಲ್ತಿದ್ದೇವೆ ಆ ಶಾಲೆಯ ಐವತ್ತನೇ ವರ್ಷದಲ್ಲಿ ಭಾಗವಹಿಸುವಂಥ ಕೆಲಸ, ಎಪ್ಪತ್ತೈದನೇ ವರ್ಷದಲ್ಲಿ ಭಾಗವಹಿಸುವಂಥ ಕೆಲಸ ನಮಗೆ ಸಿಕ್ಕಿದೆ. ಅದಕ್ಕಿಂತ ದೊಡ್ಡ ಇದು ಯಾವುದೂ ಇಲ್ಲ. ಅದೇನೋ ದೇವರ ಒಂದು ಪುಣ್ಯದಲ್ಲಿ ನಮಗೆ ಸಿಕ್ಕಿದೆ ಅಂತ ನಾನು ಎಣಿಸ್ತೇನೆ. ನೀವು ಎಲ್ಲರೂ, ಎಲ್ ನಾನು ಪ್ರತಿಯೊಬ್ಬರ ಹೆಸರು ಹೇಳುವುದಿಲ್ಲ, ಎಲ್ರಿಗೂ ನನ್ನ ಒಂದು ನಮಸ್ಕಾರ. ನೀವು ಪ್ರೀತಿಯಿಂದ ನಮ್ಮನ್ನು ಕರೆದಿದ್ದೀರಿ, ಈ ಊರಿನ ನಮ್ಮ ಊರಿನ ಶಾಲೆಯಲ್ಲಿ ಕಲ್ತಿದ್ದೀರಿ. ಯಾವತ್ತೂ ಕೂಡ ನಾ ಎಸ್ ಎನ್ ರಾವ್ ಅಂತೂ ನಮ್ಮ ಮನೆಯವರೇ, ಹತ್ತಿರದವರೇ. ಈಗ ದೇವಸ್ಥಾನದಿಂದಾಗಿ ತುಂಬ ಹತ್ತಿರ ಇದ್ದಾರೆ ನಮಗೆ. ಯಾವಾಗಲೂ ಈ ಸ್ಕೂಲಿಗೆ ಏನಾದರೂ ನಮ್ಮಿಂದಾಗಿ ಏನಾದರೂ ಕೂಡ ಕೆಲಸ ಇದ್ದರೆ ಖಂಡಿತವಾಗಿಯೂ ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಹೇಳಿ ನನ್ನನ್ನು ಕರೆದಕ್ಕೆ ಎಲ್ಲರಿಗೆ, ಮಕ್ಕಳಿಗೆ, ನಿಮಗೆಲ್ಲರಿಗೂ ನನ್ನ ಧನ್ಯವಾದವನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ನಾನು ನಿಲ್ಲಿಸ್ತೇನೆ. ಧನ್ಯವಾದ.